ಶೆಟ್ರೆ ನಮಸ್ಕಾರ, ಚೆನ್ನಾಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದೆ ರೀ.
ಆಯ್ತು.
ಹಾಂ, ಸುರೇಶ್ ಬಾಬು.
ತಮ್ಮ ಹೆಸರು? ಸುರೇಶ್ ಬಾಬು. ನಿಮ್ಮೂರು?
ನಮ್ಮದು ತೊಗರ್ಸಿ ನಮ್ಮದು.
ತೊಗರ್ಸಿ.
ಹ್ಞೂ, ಇಲ್ಲಿ ಜಮೀನು ಮಾಡಿ ಹದಿನೆಂಟು ವರ್ಷ ಆಯ್ತು ಈಗ.
ಹಾ, ಎಷ್ಟು ಎಷ್ಟು ಎಕರೆ ನಿಮ್ದು ಅಡಿಕೆ ತೋಟ ಇದೆ?
ಮೂರು ಎಕರೆ ಹದಿನಾಲ್ಕು ಗುಂಟೆ.
ಮೂರು ಎಕರೆ ಹದಿನಾಲ್ಕು ಗುಂಟೆ.
ನಮ್ ನಮಸ್ಕಾರ.
ನಮಸ್ಕಾರ ಶೆಟ್ರೆ, ನಿಮಗೆ ಬಸವಂತಪ್ಪರ ಮಾರ್ಗದರ್ಶನ ಏನ್ ಅನಿಸ್ತು?
ಭಾಳ ಉತ್ತಮ ಆಗೈತೆ, ಭಾಳ ಚೆನ್ನಾಗೈತೆ ಸರ್. ಭಾಳ ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸರ್.
ಹಾ
ಅದರಿಂದ ನಾನು ಇಂಪ್ರೂವ್ಮೆಂಟ್ ಆಗಿದ್ದೇನೆ ರೀ.
ಹಾ
ಅವ್ರು ಹೇಳಿದ್ರು ನನಗೆ, ಒಂದು ಈ ವರ್ಷ ನೀವು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿರಿ, ಅದು ಇಂಪ್ರೂವ್ಮೆಂಟ್ ಆಗಲಿಲ್ಲ ನಿಮ್ಮ ಹಣ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು.
ಹಾ ಹಾ ನೀವು ಶೆಟ್ರೆ ಇನ್ನೊಂದ್ಸಲ ಹೆಂಗೂ ಶೆಟ್ರು ನೀವು, ನಾನೇನಂತೀನಿ, ಈ ಖರ್ಚು ಅನ್ನೋ ಶಬ್ದಗಳನ್ನ ನಾವು ಬದಲಾವಣೆ ಮಾಡಿ ತೋಟದಲ್ಲಿ ಏನನ್ನ ಅಂದ್ರೆ ಅದನ್ನ ಬಂಡವಾಳ ಇನ್ವೆಸ್ಟ್ಮೆಂಟ್ ಅನ್ನೋಣ ಅಂತ
ಹೇಳ್ರಿ, ನನ್ನ ಸಮಾಧಾನಕ್ಕೆ ಅವ್ರು ಹೇಳಿದ್ರು ರೀ.
ನಿಮ್ ಸಮಾಧಾನ ಕೇಳಿದ್ರು.
ಶೆಟ್ರೆ, ಒಂದು ಮುನ್ನೂರ ಅರವತ್ತೈದು ದಿವಸ ಒಂದು ವರ್ಷದಲ್ಲಿ ಎಷ್ಟು ಸರಿ ಜೀವಾಮೃತ ಮಾಡಿದ್ರಿ?
ಒಂದು ಸಲ ಮಾಡಿದೇನೆ ರೀ. ಹಾಂ, ಜೀವಾಮೃತ ಒಂದು ಸಲ ಮಾಡಿದೆ,
ಒಂದ್ ಸರಿ ಮಾಡಿದ್ರಿ. ಕೆರಾನ್ ಲಿಕ್ವಿಡ್ ಅನ್ನ ಎಷ್ಟು ಸರಿ ಸಿಂಪರಣೆ ಮಾಡಿದ್ರಿ?
ಎರಡು ಸಲ ಮಾಡಿದೆ, ಹ್ಞೂ
ಎರಡ್ ಸರಿ ಮಾಡಿದ್ರಿ. ರಸಗೊಬ್ಬರವನ್ನ ಎಷ್ಟು ಸಾರಿ ಹಾಕಿದ್ರಿ?
ಎರಡು ಸಲ ಹಾಕಿದೇನೆ ಸರ್.
ಎರಡ್ ಸರಿ ಹಾಕಿದ್ರಿ.
ಹ್ಞೂ, ಹೌದೌದು, ಆಗಿದೆ ರೀ.
ನೀವು ಮಣ್ಣು ಪರೀಕ್ಷೆ ಮಾಡಿಸಿದ್ರಲ್ವಾ?
ನೀವೇ ಮಾಡಿಸಿದ್ರಲ್ಲ, ಆಗಿದೆ ಆಗಿದೆ ಆಗಿದೆ.
ಮಣ್ಣು ಪರೀಕ್ಷೆ ಮಾಡಿಸಿದ್ರಿ.
ನಮಸ್ಕಾರ ಬಸವಂತಪ್ಪರೇ, ಈ ನಮ್ಮ ಶೆಟ್ರ ತೋಟಕ್ಕೆ ನೀವೇನೇನ್ ಪ್ರಾಕ್ಟೀಸ್ ಅನ್ನ ಮಾಡಿಸಿದ್ರಿ?
ನಮಸ್ಕಾರ ಸರ್. ಸರ್, ನಮ್ಮ ಶೆಟ್ರ್ ತೋಟ ಪ್ರಾಕ್ಟೀಸಿಗೆ ಬಂದು ಒಂದು ವರ್ಷ ಆಯ್ತು. ನಾವು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಅಲ್ಲಿ ಇವ್ರ ತೋಟಕ್ಕೆ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದಾಗ ಫಸ್ಟ್ ಬಸಿಗಾಲುವೆ ಬಗ್ಗೆ ಅವರಿಗೆ ಒಂದು ಮಾಹಿತಿ ಮಾಡಿದ್ವಿ. ಬಸಿಗಾಲುವೆ ಚೆನ್ನಾಗಿ ಬಸಿಗಾಲುವೆ ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಮಾಡಿದ್ವಿ. ಬಸಿಗಾಲುವೆ ಆದ ತಕ್ಷಣ ನಾವೇನ್ ಮಾಡಿದ್ವಿ, ಸಾಯಿಲ್ ಟೆಸ್ಟ್ಗೆ ಹೋದ್ವಿ. ಸಾಯಿಲ್ ಟೆಸ್ಟ್ ಮಾಡಿಸಿ ಅದ್ರ ಪ್ರಕಾರ ಮಣ್ಣಿನ ಆಧಾರಿತ ಇವ್ರ ತೋಟಕ್ಕೆ ಎರಡು ರಸಗೊಬ್ಬರಗಳನ್ನು ಕೊಟ್ಟಿದ್ದೇವೆ. ಆಮೇಲೆ ಕೆರಾನ್ ಕಂಪನಿಯ ಪ್ರಾಡಕ್ಟ್ ಅನ್ನ ಮೂರ್ ಸತಿ ಡ್ರೆಂಚಿಂಗ್ ಮಾಡಿಸಿದ್ವಿ. ಬೇಸಿಗೆಯಲ್ಲಿ ಡಿಸೆಂಬರ್ ಟು ಮೇ ವರೆಗೂ ಅಂದ್ರೆ ಮೂರ್ ಸ್ಪ್ರೇಗಳನ್ನ ಕೆರಾನ್ ಆರ್ಗ್ಯಾನಿಕ್ ಸ್ಪ್ರೇಗಳನ್ನ ಮೂರ್ ಸತಿ ಮಾಡಿಸಿದೀವಿ.
ಮೇಲೆ
ಅದರ್ವೈಸ್ ಹೋದ ಸರಿಕ್ಕಿಂತ ಈ ವರ್ಷ ಗಿಡದ ಹೆಲ್ತ್ ಮತ್ತೊಂದು ಚೆನ್ನಾಗಿದೆ ಅಂತ ಈಗ ಅವ್ರ ಬಾಯಿಂದ ನಾವು ಕೇಳೋಣ ಸರ್, ಹೆಂಗಿದೆ
ಹೆಂಗೆ
ಹೌದು, ಚೆನ್ನಾಗಿ
ನಮ್ಮ.
ಶೆಟ್ರ ನಿಮ್ಗೆ ಅಡಿಕೆ ತೋಟ ಚೆನ್ನಾಗಿದೆ?
ಚೆನ್ನಾಗಿದೆ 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 ಸರ್. ಒಂದು ತರ್ಟಿಯಿಂದ ಫಾರ್ಟಿ ಪರ್ಸೆಂಟ್ ಜಾಸ್ತಿ ಐತ್ರಿ.
Thirty to forty percentage raise ಆಗೈತಿ. ಇದು ಬಹಳ ಇಂಪಾರ್ಟೆಂಟ್ ಐತಲ್ಲ, ಯಾಕಂದ್ರೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟೇಜ್ ಇಳುವರಿ ಹೆಚ್ಚಿಗೆ ಆಗುತ್ತೆ ಅನ್ನೋದಾದ್ರೆ ಅಂದ್ರೆ ನಿಮಗೆ ಈ ಕೆಲಸ ತೃಪ್ತಿ ಕೊಟ್ಟೈತಿ ಅಂದಂಗ.
ಹೌದು ಹೌದು, ಜಾಸ್ತಿ ಐತೆ. ಹೌದು ಹೌದು, ಮನ್ಸಿಗೆ ತೃಪ್ತಿ ಕೊಟ್ಟೈತ್ರಿ. ಹ್ಞೂ,
ಹಾ, ತೃಪ್ತಿ ಕೊಟ್ಟೈತಿ. ಈ ಕೆಲಸ ಮುಂದುವರಿಸ್ತೀರಲ್ಲ ಶೆಟ್ರ ಮತ್ತೆ ಅದನ್ನ?
ಹೌದು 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 ರೀ.
ಹಾ, ಇದನ್ನ ಯಾವತ್ತು ಮುಂದುವರಿಸ್ತೀರಿ?
ಇದು ಬಿಡಂಗಿಲ್ಲ, ಇಲ್ಲ ಇಲ್ಲ ಇಲ್ಲ, ಹಬ್ಬ ಹೊಸದೊಳಗೆ ಬಿಡಂಗಿಲ್ಲ ರೀ. ಈಗ ಇವರು ಬೆಳೆಸೋಕ್ಕೆ, ಅವರು ಅಡಿಕೆ ಒಯ್ಯೋಕೆ, ಹಾಂ, ನೀವು ಸಜೆಷನ್ ಕೊಡೋಕ್ಕೆ.
ಹಾ, ಏನ್ ಯಾವತ್ತು ಬಿಡಂಗಿಲ್ಲ ಅಂತಂದಂಗ. ಅಡಿಕೆ ಬಯಕ ಒಬ್ರು ಮತ್ತೆ ಬೇಕೇ ಬೇಕಲ್ಲ ನಾವು ಸಜೆಷನ್ ಕೊಡಕ್ಕೆ. ಮೂರೂ ಸರಿಯಾಗೈತಿ ಅಂತ ಆಯ್ತು ಹಂಗಾರೆ. ಧನ್ಯವಾದ.